ಸೊ ಈಗ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂದ್ರೆ USA ಹೋಗ್ತಾ ಇದ್ದೀರಂತ, ಹೌದಾ?
ಹೌದು.
ಏನಕ್ಕೆ? ಅಲ್ಲಿ ಏನಾದ್ರು ಹಾಸ್ಪಿಟಲ್ ಡಾಕ್ಟರ್ ಆಗಕ್ಕ?
ಅಲ್ಲ, ಇವಾಗ ಬರೀ ನಾವು ಡೆಂಟಿಸ್ಟ್ ಆಗಿರೋದ್ರಿಂದ ಯಾರ್ದು ಹಲ್ಲು ಸರಿ ಮಾಡೋದಂತ, ಯಾರು ಹಲ್ಲು ಮುರಿಯೋದಲ್ಲ ಅಂತ.
ಯಾರ್ದಾದ್ರು? ಅರೆ, ಸಾಂಗ್ ಮೂಲಕ ಸರಿ ಮಾಡಕ್ ಹೋಗ್ತಾ ಇದೀರಿ.
ಹೌದು, ಸಾಂಗ್ ಮುಖಾಂತರವೇ ಎಲ್ಲ ಹೀಲಿಂಗ್ ವಿಷಯಗಳು ನಮ್ದು ಅಷ್ಟೇ. ಸೊ ಏನಂದ್ರೆ, ಅಮೆರಿಕ ಹೋಗ್ತಾ ಇರೋದು ಫಸ್ಟ್ ಟೈಮ್ ಅಲ್ಲ, definitely this is my 12th or 13th time. But ಈ ಸಲ ಸ್ಪೆಷಲ್ ಏನು ಅಂತ ಅಂದ್ರೆ ಫೀಮೇಲ್ ಬ್ಯಾಂಡ್ ಮುಖಾಂತರ ಹೋಗ್ತಾ ಇರೋದು.
ಓಕೆ.
That is one of my dreams ಅಂತ ಹೇಳ್ಬೋದು, ಒನ್ ಅಮಾಂಗ್ the dreams. ಸುಮಾರಷ್ಟು ಪ್ರಾಜೆಕ್ಟ್ಸ್ಗಳಲ್ಲಿ ಈ ಥರ ಮಾಡಿದ್ರೆ ಹೇಗಿರುತ್ತೆ, ಹಿಂಗೆ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನ ಯೋಚನೆ ಮಾಡ್ತೀವಲ್ಲ, ಆ ಥರ ಒಂದು 5 ವರ್ಷದ ಒಂದು ಕನಸಿದು. ಅಷ್ಟೊತ್ತಿಗೆ ಕರೋನಾ ಬಂತು, ಹಾಗಾಗಿ ಆ ಟೈಮಲ್ಲಿ ಮಾಡೋಕ್ಕಾಗಲಿಲ್ಲ. ಅದು ಹಾಗೆ ಹಾಗೆ ಹೋಗಿ ಕರೆಕ್ಟಾಗಿ 25ಕ್ಕೆ ಬಂದಿದ್ದೀವಿ, 2025ಗೆ.
Okay.
All women band.
2025, 25 days.
ಹಾಂ, 20, ಯಾ ಎಕ್ಸಾಕ್ಟ್ಲಿ, ವಾ, 25 ದಿನಗಳು. ಸೊ 6 ಕಾರ್ಯಕ್ರಮಗಳು ಇವಾಗ ಪ್ಲಾನ್ ಆಗಿರೋದು. ಅದರಲ್ಲಿ 3 ಜನ ಮ್ಯೂಸಿಷಿಯನ್, ಯಾಕೆಂದ್ರೆ ಅಲ್ಲಿ ನಾವು ತುಂಬಾ ದೊಡ್ಡ ಬ್ಯಾಂಡ್ ತಗೊಂಡು ಹೋಗಕ್ ಆಗದೆ ಇರೋ ಕಾರಣ 3 ಜನ ಫಿಮೇಲ್ ಮ್ಯೂಸಿಷಿಯನ್ಸ್ ಇದ್ದಾರೆ. ಕೀಬೋರ್ಡ್ನಲ್ಲಿ ಭುವನೇಶ್ವರಿ ಅಂತ ಅಂಡ್ ಪ್ರಿಯಾ ಆಂಡ್ರೂ ಡ್ರಮ್ಸ್ ಅಲ್ಲಿದ್ದಾರೆ, ಮತ್ತೆ ವರ್ಷ ಆಚಾರ್ಯ ಅಂತ ಫ್ಲೂಟ್ ಅಲ್ಲಿ ಮಂಗಳೂರು ಹುಡುಗಿ. ಸೊ ಇವ್ರು 3 ಜನರ ಜೊತೆನಲ್ಲಿ ಚಿನ್ಮಯ ಅತ್ರೇಯಸ್ ಮೇಲ್ ಸಿಂಗರ್ ಆಗಿ Zee TV reality show fame ಇರೋರು. So he is coming as a male singer. So ನಮ್ಮ 5 ಜನರ ಟೀಮ್ನ ಮಾಡಿಕೊಂಡು, ಆ್ಯಂಡ್ ಕಸ್ತೂರಿ ಮೀಡಿಯಾ ಮತ್ತು ಧ್ವನಿ ಮೀಡಿಯಾ ಅಂತ ಅವ್ರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ನಮ್ಮ 3 ಜನದಿದ್ದು ಕನಸು. ಸೊ ಅವ್ರಿಗೆ ಅವಾಗಿಂದ ನಾವು ಮಾಡೋಣ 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 ಅಂತ ಅಟ್ ಲಾಸ್ಟ್ ನಡೀತಾ ಇದೆ. ಆ್ಯಂಡ್ ಒಂಥರ ಸೆಲೆಬ್ರೇಟಿಂಗ್ ವುಮನ್ಹುಡ್ ಅಂತ.
ಓಕೆ.
ನಿಮ್ಗೆ ಗೊತ್ತಿರೋ ಹಾಗೆ ಕೆಲವೊಮ್ಮೆ ಏನಾಗುತ್ತೆ, ಮ್ಯೂಸಿಷಿಯನ್ಸ್ ಓಕೆ ಫೀಮೇಲ ಇದು ಬರುತ್ತೆ.
ಮಾಡ್ತಾರಾ?
ಎಸ್,
ಅದು US ಎಲ್ಲ?
ಎಲ್ಲ ಕಡೆನೂ, ಎಲ್ಲ ಕಡೆನೂ ಇದೆ.
ಅಲ್ಲಿ ಮಾಡಿ.
USA ಅಂತಾನೆ ಅಲ್ಲ, ಎಲ್ಲ ಕಡೆನೂ ಫೀಮೇಲ್ ಮ್ಯೂಸಿಷಿಯನ್ಸ್ ವಾವ್ ಅನ್ನೋದು ಇದೆ, ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್ ಅನ್ನೋದ್ರ ಜೊತೆ ಓಕೆನಾ ಮಾಡ್ತಾರಾ ಅಂತಾನೂ ಇದೆ. ಬಹಳಷ್ಟು ಕಡೆ ಇದೆ ಅದು. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, other than the normal routine way ಏನಿದೆ, ನಿಮ್ಮ ದಾರಿ ಏನಿದೆ, ಅದು ಬಿಟ್ಟು ಮಹಿಳೆಯರು ಏನೋ ಮಾಡ್ತಿದ್ದಾರೆ ಅಂತಂದಾಗ ಸ್ವಲ್ಪ ಡೌಟಲ್ಲಿ ಅದು ಇದೆ, ಬಟ್ ಡೌಟ್ ಜಾಸ್ತಿ.
ಅಲ್ಲಿ ಕಲ್ಲಾಕಕ್ಕೂ ಬರ್ತಾರೆ.
ಅವರ ಒಂದು ಸಾಮರ್ಥ್ಯದಲ್ಲಿ ಸ್ವಲ್ಪ ಸಂಶಯ ಇರತ್ತೆ. ಇದನ್ನ ಮೀರಿ ನಾವು ತುಂಬಾ ಚೆನ್ನಾಗಿ ಮಾಡಬೇಕು ಅಂತ ಹೋಗ್ತಾ ಇದ್ವಿ. ಆ್ಯಂಡ್ ಡೆಫಿನೆಟ್ಲಿ ಜನನಿ ಅಂತ ನಾನು ಅದಕ್ಕೆ ಹೆಸರಿಟ್ಟಿದ್ದೀನಿ, the creator. ಎಲ್ಲದಕ್ಕೂ ಹೆಣ್ಣೆ ಮುಖ್ಯ ಅಂತ. ಇದೊಂದು ಸ್ಪೆಷಲ್.